ಸನ್ನಿಲಿಯೋನ್ ಅಂದಾಕ್ಷಣ ಎಲ್ಲರ ತಲೆಯಲ್ಲಿ ಥಟ್ ಅಂತ ನೆನಪಾಗೋದು ಆಕೆಯ ನೀಲಿ ಚಿತ್ರಗಳು. ನೀಲಿ ಚಿತ್ರಗಳ ಮೂಲಕ ತನ್ನ ಬೆತ್ತಲೆ ಮೈಮಾಟವನ್ನ ಪಡ್ಡ ಹೈಕಳ ಮುಂದೆ ಪ್ರದರ್ಶಿಸಿ ನಿದ್ದೆಗೆಡಿಸಿದ್ದ ಸುಂದರಿ. ಪೋರ್ನ್ ಜಗತ್ತಿನಲ್ಲಿ ಟಾಪ್ ನಟಿಯಾಗಿದ್ದ ಈಕೆ ಆ ಜಗತ್ತು ತೊರೆದು ಬಾಲಿವುಡ್ ಚಿತ್ರಗಳ ಮೂಲಕ ಬಣ್ಣದ ಲೋಕಕ್ಕೆ ಎಂಟ್ರಿ ಕೊಟ್ಟು ಸಾಕಷ್ಟು ಅವಕಾಶಗಳನ್ನ ತಮ್ಮದಾಗಿಸಿಕೊಂಡ್ರು. ಹಿಂದಿಯಷ್ಟೇ ಅಲ್ಲ, ಕನ್ನಡವೂ ಸೇರಿ ದಕ್ಷಿಣದ ಬೇರೆ ಬೇರೆ ಭಾಷೆಗಳಲ್ಲಿಯೂ ನಟಿಸಿ ಸೈ ಅನಿಸಿಕೊಂಡಿದ್ದಾರೆ. ಸನ್ನಿಲಿಯೋನ್ ಸಾಮಾಜಿಕ ಕೆಲಸಗಳಿಂದಾಗಿಯೂ ಆಗಾಗ ಸುದ್ದಿಯಲ್ಲಿರ್ತಾರೆ. ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಸಹಾಯ ಮಾಡೋದು, ಅನಾಥ ಮಕ್ಕಳಿಗೆ ದತ್ತು ತೆಗೆದುಕೊಂಡಿರೋದು, ಸನ್ನಿ ಈ ರೀತಿಯ ಅನೇಕ ಕೆಲಸಗಳನ್ನ ಮಾಡಿ ಆಗಾಗ ಸುದ್ದಿಯಲ್ಲಿರ್ತಾರೆ. ಬೇರೆ ನಟನಟಿಯರಂತೆ ಹಮ್ಮಿನಲ್ಲಿ ಮೆರೆಯದೆ ಸರಳ ಜೀವನ ಮಾಡೋದೇ ಉತ್ತಮ ಅನ್ನೋದು ಸನ್ನಿಲಿಯೋನ್ ಅಭಿಪ್ರಾಯ. ಅತ್ತ ನಟಿ ಸನ್ನಿಲಿಯೋನ್ ತಮ್ಮ ಪಾಡಿಗೆ ತಾವು ನೆಮ್ಮದಿಯಾಗಿ ಜೀವನ ನಡೆಸ್ತಿದ್ರೆ, ಇತ್ತ ಕೆಲವರು ಅವರ ಹೆಸರನ್ನ ದುರ್ಬಳಕೆ ಮಾಡ್ಕೊಂಡಿದ್ದಾರೆ. ಭಾರತದ ಕಾಲೇಜುಗಳಲ್ಲಿ, ಪರೀಕ್ಷಾ ಕೇಂದ್ರಗಳಲ್ಲಿ ಸನ್ನಿ ಹೆಸರು ಆಗಾಗ ಬೆಳಕಿಗೆ ಬರ್ತಿದೆ. ಇತ್ತೀಚೆಗೆ ಮತ್ತೆ ಸನ್ನಿಲಿಯೋನ್ ಹೆಸರು ಉತ್ತರ ಪ್ರದೇಶದ ಪೊಲೀಸ್ ಕಾನ್ಸ್ಟೇಬಲ್ ನೇಮಕಾತಿ ಪರೀಕ್ಷೆಯಲ್ಲಿ ಬಳಸಲಾಗಿದೆ. ಉತ್ತರ ಪ್ರದೇಶದ ಪೊಲೀಸ್ ಕಾನ್ಸ್ಟೇಬಲ್ ನೇಮಕಾತಿ ಪರೀಕ್ಷೆಯ ಪ್ರವೇಶ ಪತ್ರವೊಂದರಲ್ಲಿ ಸನ್ನಿಲಿಯೋನ್ ಹೆಸರು ಮಾತ್ರ ಅಲ್ಲ, ಆಕೆಯ ಫೋಟೋ ಕೂಡ ಬಳಸಲಾಗಿದೆ. ಈ ಪೋಸ್ಟರ್ ಎಲ್ಲೆಡೆ ವೈರಲ್ ಆಗಿದ್ದು, ಉತ್ತರ ಪ್ರದೇಶ ಸರ್ಕಾರ ತನಿಖೆಗೆ ಆದೇಶ ನೀಡಿದೆ. ಕನ್ನೌಜ್ ಜಿಲ್ಲೆಯ ತಿರ್ವಾ ಪಟ್ಟಣ ಪ್ರದೇಶದಲ್ಲಿರೋ ಸೋನಶ್ರೀ ಬಾಲಕಿಯರ ಕಾಲೇಜಿನಲ್ಲಿ ಈ ಘಟನೆ ನಡೆದಿದೆ. ಇದು ಬೆಳಕಿಗೆ ಬರುತ್ತಿದ್ದಂತೆ ಕರ್ತವ್ಯ ನಿರತ ಅಧಿಕಾರಿಗಳು ಹಾಗೂ ಕಾಲೇಜಿನ ಸಿಬ್ಬಂದಿ ಒಂದು ಕ್ಷಣ ಆಶ್ಚರ್ಯಗೊಂಡಿದ್ದಾರೆ. ಯಾರೋ ಇದನ್ನ ಉದ್ದೇಶಪೂರ್ವಕವಾಗಿಯೇ ಮಾಡಿದ್ದಾರೆ ಅಂತ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಆದ್ರೆ ವಾಸ್ತವದಲ್ಲಿ ಅಡ್ಮಿಟ್ ಕಾರ್ಡ್ನಲ್ಲಿ ಬಂದಿರೋ ಫೋನ್ ನಂಬರ್ ಮಾಹಿತಿ ತಗೊಂಡಾಗ ವಿದ್ಯಾರ್ಥಿ ಅಂಕಿತ್ ಅವರು ಸಾರ್ವಜನಿಕ ಸೇವಾ ಕೇಂದ್ರದಿಂದ ಅರ್ಜಿಯನ್ನ ಭರ್ತಿ ಮಾಡಿರೋದು ಪತ್ತೆಯಾಗಿದೆ. ಆದ್ರೆ ಫೋಟೋ ಅದಲು ಬದಲಾಗಿದ್ ಹೇಗೆ ಅನ್ನೋ ಪ್ರಶ್ನೆ ಸದ್ಯಕ್ಕೆ ಖಾಕಿ ಪಡೆಗೆ ಕಾಡ್ತಿದೆ. ಇನ್ನು ಈ ಫೋಟೋ ಪ್ರಹಸನದಿಂದಾಗಿ ಪರೀಕ್ಷೆಗೆ ಹಾಜರಾಗಲು ಸಾಧ್ಯವಾಗದೆ ಅಂಕಿತ್ ಪರದಾಡ್ತಿದ್ದಾರೆ. ಈ ಪ್ರವೇಶ ಪತ್ರದಲ್ಲಿ ನಮೂದಿಸಿರೋ ವಿಳಾಸ ಮುಂಬೈನದ್ದು. ಆದ್ರೆ ನೋಂದಣಿ ಸಮಯದಲ್ಲಿ ತವರು ಜಿಲ್ಲೆಯನ್ನ ಕನ್ನೌಜ್ ಅಂತ ಉಲ್ಲೇಖಿಸಲಾಗಿದ್ದು, ಕಾಲೇಜು ಆಡಳಿತ ಮಂಡಳಿಯ ಪ್ರಕಾರ ಈ ಪ್ರವೇಶ ಪತ್ರದಲ್ಲಿ ಯಾವುದೇ ಅಭ್ಯರ್ಥಿ ಪರೀಕ್ಷೆಗೆ ಹಾಜರಾಗಿಲ್ಲ. ಸದ್ಯಕ್ಕೆ ಈ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಂಡಿರೋ ಉತ್ತರ ಪ್ರದೇಶದ ಪೊಲೀಸರು ಈ ಕೃತ್ಯವನ್ನ ಎಸಗಿರೋರನ್ನ ಹುಡುಕ್ತಿದ್ದಾರೆ. ಇದು ಉತ್ತರ ಪ್ರದೇಶದ ಕಥೆಯಾದ್ರೆ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ನಡೆಸೋ ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್ ಪರೀಕ್ಷೆಯ ಪ್ರವೇಶ ಪತ್ರಿಕೆಯಲ್ಲೂ ಪರೀಕ್ಷೆ ಬರೆಯುವ ಅಭ್ಯರ್ಥಿಯ ಭಾವಚಿತ್ರದ ಬದಲಿಗೆ ಸನ್ನಿಲಿಯೋನ್ ಅವರ ಭಾವಚಿತ್ರವನ್ನ ಮುದ್ರಿಸಿ ಶಿಕ್ಷಣ ಇಲಾಖೆ ಮುಜುಗರಕ್ಕೊಳಗಾಗಿತ್ತು. ಸನ್ನಿಲಿಯೋನ್ ಹೆಸರು ಪದೇ ಪದೇ ದುರ್ಬಳಕೆ ಮಾಡಿಕೊಳ್ಳಲಾಗ್ತಿದೆ. ಈ ಹಿಂದೆ ಕೂಡ ಸನ್ನಿಲಿಯೋನ್ ಹೆಸರು ಅನೇಕ ಕಡೆ ಕಂಡುಬಂದಿದೆ.
ಇದಕ್ಕೆ ಇನ್ನೊಂದು ಸಾಕ್ಷಿ ಅನ್ನೋ ಥರ ನಾಲ್ಕು ವರ್ಷದ ಹಿಂದೆ ಕೋಲ್ಕತ್ತಾದ ಆಶುತೋಷ್ ಕಾಲೇಜಿನ ಪ್ರವೇಶ ಪಟ್ಟಿಯಲ್ಲಿ ಸನ್ನಿ ಲಿಯೋನ್ ಹೆಸರು ಕಾಣಿಸಿಕೊಂಡಿತ್ತು. ಕಾಲೇಜಿನ ಪ್ರವೇಶದ ಮೆರಿಟ್ ಪಟ್ಟಿಯಲ್ಲಿದ್ದ ಪ್ರಕಾರ ಸನ್ನಿ ಹೆಸರಿನಲ್ಲಿ ಇಂಗ್ಲಿಷ್ ಬಿಎ ಪ್ರವೇಶಕ್ಕಾಗಿ ಅರ್ಜಿ ಸಲ್ಲಿಸಲಾಗಿತ್ತು. ಮೆರಿಟ್ ಪಟ್ಟಿಯಲ್ಲಿ ಸನ್ನಿ ಲಿಯೋನ್ ಹೆಸರು ನಂಬರ್ ಒನ್ ಸ್ಥಾನದಲ್ಲಿಯೂ ಇತ್ತು. ಇನ್ನೂ ವಿಶೇಷ ಅಂದ್ರೆ ಸನ್ನಿ ಲಿಯೋನ್ ಹೆಸರಿನಲ್ಲಿರೋ ಮಾರ್ಕ್ಸ್ ಕಾರ್ಡ್ನಲ್ಲಿ ಹನ್ನೆರಡನೇ ತರಗತಿಯಲ್ಲಿ ನಾಲ್ಕು ವಿಷಯಗಳಲ್ಲಿ ಸನ್ನಿ ಲಿಯೋನ್ ನಾನೂರಕ್ಕೆ ನಾನೂರು ಅಂಕ ಪಡೆದಿದ್ರು. ಈ ಬಗ್ಗೆ ಕಾಲೇಜ್ ವೆಬ್ಸೈಟ್ನಲ್ಲಿ ಮಾಹಿತಿ ಕೂಡ ಬಹಿರಂಗವಾಗಿತ್ತು. ಸನ್ನಿ ಲಿಯೋನ್ ಹೆಸರು ನೋಡಿ ಅಂದು ಎಲ್ಲರೂ ಅಚ್ಚರಿಗೊಳಗಾಗಿದ್ರೆ, ಅವತ್ತು ಕೂಡ ಕಾಲೇಜ್ ಅಧಿಕಾರಿಗಳು ಇದು ಕಿಡಿಗೇಡಿಗಳ ಕೃತ್ಯ ಅಂತ ಆರೋಪಿಸಿದ್ರು. ಕೆಲವು ಪ್ರಕರಣಗಳು ಸನ್ನಿ ಲಿಯೋನ್ ಗಮನಕ್ಕೂ ಬಂದಿದೆ. ಅದನ್ನ ಅವರು ತಮಾಷೆಯಾಗಿ ತೆಗೆದುಕೊಂಡಿದ್ದಾರೆ. ಆದ್ರೆ ಈ ರೀತಿಯ ಕೃತ್ಯದಿಂದ ಅನೇಕ ಪರೀಕ್ಷಾರ್ಥಿಗಳು ಪರದಾಡೋ ಹಾಗಾಗಿದೆ. ಪುಂಡರಿಗೆ ಇದು ಚೆಲ್ಲಾಟ ಆಗಿದ್ರೆ ಎಷ್ಟೋ ವಿದ್ಯಾರ್ಥಿಗಳಿಗೆ ಭವಿಷ್ಯಕ್ಕೇನೆ ಕೊಳ್ಳಿ ಇಟ್ಟ ಹಾಗಾಗಿದೆ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಾಮೆಂಟ್ ಮೂಲಕ ನಮ್ಮ ಜೊತೆ ಹಂಚಿಕೊಳ್ಳೋದಕ್ಕೆ ಮರಿಬೇಡಿ. ನಮಸ್ಕಾರ.